ಸೃಷ್ಟಿಕರ್ತ ಪರಮಾತ್ಮನನ್ನ ಭಕ್ತಿಯಿಂದ ಎಂದು ಸ್ಮರಣೆ ಮಾಡಿ ಬುದ್ಧ ಬಸವ ಅದು ಈ ಜಗತ್ತಿನವೆಲ್ಲ ಮಹಾತ್ಮರನ್ನ ಸ್ಮರಣೆ ಮಾಡ್ತಾ ನನ್ನ ಬಾಳಿನ ಬೆಳಕು ಆರಾಧ್ಯ ಗುರುಗಳಾಗಿರುವಂತ ಚಿತ್ತರಗಿ ಉಳಕಲ್ ಸಂಸ್ಥಾನ ಮಠದ ಪರಮ ಪೂಜ್ಯ ಮಹಂತ ಜೋಳಿಗೆಯ ಶಿವಶಿಲ್ಪಿ ಡಾಕ್ಟರ್ ವಿಜಯ ಮಹಂತ ಶಿವಯೋಗಿಗಳನ್ನ ಭಕ್ತಿಯಿಂದ ಸ್ಮರಣೆ ಮಾಡಿ ಮುದುಗಲ್ಲಿನ ಪತ್ರಿಕಾ ಭವನದಲ್ಲಿ ನಡೆಯುತ್ತಿರುವಂತ ಮಠದ ಭಕ್ತರಾಗಿ ಪಾಲ್ಗೊಂಡಿರುವಂತ ಕನ್ನಾಳ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿರುವಂತ ನಮ್ಮ ಶರಣೇಗೌಡರಲ್ಲಿ ನಮ್ಮ ಗದ್ದೆಪ್ಪ ಸಹಕಾರ ಅವರಲ್ಲಿ ಅಮರೇಗೌಡರಲ್ಲಿ ಹಾಗೂ ನಮ್ಮ ವಿದ್ಯಾಸಂಸ್ಥೆಯ ಎಲ್ಲ ಪತ್ರಿಕೆಗಳ ನನ್ನ ಆತ್ಮೀಯ ಪತ್ರಿಕಾ ಬಂಧುಗಳಲ್ಲಿ ಆತ್ಮೀಯ ವಾರಿಕವಾಗಿರುವಂಥ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಯಾಕೆ ಅಂದರೆ ನಮ್ಮೂರಲ್ಲೂ ಕೂಡ ಪತ್ರಿಕಾ ಬಳಗದ ಒಂದು ವಿಶೇಷವಾಗಿರುವಂಥ ಚಿಕ್ಕದಾದ ಚೊಕ್ಕದಾದ ಈ ಭವನವನ್ನು ನೀವು ಮಾಡಿಕೊಂಡಿದ್ದಕ್ಕಾಗಿ ಮೊದಲು ನಿಮಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಎರಡನೇದಾಗಿ ನಾವು ಮೊದಲ ಬಾರಿಗೆ ಬಂದಿದ್ದೇವೆ ಅಂತ ತಿಳ್ಕೊಂಡು ನಮ್ಮ ಪತ್ರಿಕಾ ಬಳಗದವರು ತಾವೆಲ್ಲರೂ ಕೂಡಿ ನನ್ನನ್ನ ಇಲ್ಲಿ ಗೌರವ ಮಾಡಿದಿರಿ ಅದಕ್ಕೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತ ಈ ಭವನ ಆದಷ್ಟು ಬೇಗನೆ ನಿಮ್ಮ ಮೂಲ ಸ್ಥಳದಲ್ಲಿ ನಿರ್ಮಾಣವಾಗಿ ಅದನ್ನು ಬೇಗನೆ ನಾವು ಉದ್ಘಾಟನೆ ಮಾಡುವಂಗ ಆಗಲಿ ಅದೊಂದು ಅಪರೂಪದ ಕಾರ್ಯಕ್ರಮ ಆಗಲಿ ಅನ್ನುವಂತ ಆಶಯವನ್ನು ಕೂಡ ಈಗ ನಿಮ್ಮ ಮುಂದೆ ಇದನ್ನು ವ್ಯಕ್ತಪಡಿಸಿ ಪದ್ಧತಿಯಂತೆ ನಿಮ್ಮ ತಿಮ್ಮಾಪುರ ಕಲ್ಯಾಣಾಶ್ರಮ ಶ್ರೀ ಮಹಂತೇಶ್ವರ ಮಠದ ಜನಮನ ಕಲ್ಯಾಣ ಜಾತ್ರೆ ಶರಣ ಸಂಸ್ಕೃತಿ ಮೇಳ ಎರಡ್ ಸಾವಿರದ ಇಪ್ಪತ್ತೈದು ವಚನ ಪಲ್ಲಕ್ಕಿ ಮಹೋತ್ಸವ ಸಾಮೂಹಿಕ ಕಲ್ಯಾಣ ಮಹೋತ್ಸವ ಕೃಷಿಕ ಶಿಕ್ಷಕ ಸೇವಾಭೂಷಣ ಪ್ರಶಸ್ತಿ ಪ್ರದಾನ ಸಮಾರಂಭದ ಕುರಿತಾಗಿ ನಿಮ್ಮೊಡನೆ ಎರಡು ವಿಚಾರಗಳನ್ನ ನಾವು ಹಂಚಿಕೊಳ್ಳಿಕ್ಕೆ ಬಂದಿದ್ದೇವೆ ತಿಮ್ಮಾಪುರದ ನೆಲದಲ್ಲಿ ನಿರ್ಮಾಣಗೊಂಡಿರುವಂತಹ ಕಲ್ಯಾಣಾಶ್ರಮ ಶ್ರೀ ಮಹಾಂತೇಶ್ವರ ಮಠ ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರ ಆಶಯವನ್ನು ಹೊತ್ತು ಎಳಕಲ್ಲಿನ ಕ್ರಾಂತಿಯೋಗಿ ಡಾಕ್ಟರ್ ಮಹಂತಪ್ಪಗಳವರ ಆಶಯವನ್ನು ಹೊತ್ತು ಈ ಮಠ ತನ್ನದೇ ಆಗಿರುವಂಥ ಸೇವಾ ಕಾರ್ಯದಲ್ಲಿ ತೊಡಗಿದೆ ಕನ್ನಡ ನಾಡಿನ ಇತಿಹಾಸದಲ್ಲಿ ಬಸವಣ್ಣ ಎಂದ ತಕ್ಷಣವೇ ನಮಗೆ ನೆನಪಾಗುವಂಥ ಮೂಲ ಸತ್ಯ ಏನು ಅಂದ್ರೆ ಬಸವಣ್ಣನವರು ಜನಪರವಾಗಿರುವಂಥ ಜೀವಪರವಾಗಿರುವಂಥ ಮೌಲ್ಯಗಳನ್ನ ಇಡೀ ಮಾನವ ಸಮಾಜಕ್ಕೆ ಕೊಟ್ಟಿರುವಂಥವರು ಹಾಗಾಗಿ ನಾನು ಈ ಜಾತ್ರೆಗೆ ಆ ಹಿನ್ನೆಲೆಯ ಅರ್ಥವನ್ನು ನೀಡುವ ಉದ್ದೇಶಕ್ಕಾಗಿಯೇ ಎಷ್ಟೋ ಬಾರಿ ಈ ವಿಚಾರವನ್ನ ನಿಮ್ಮಗಳ ಜೊತೆ ನಾನು ಹಂಚಿಕೊಂಡಿದ್ದೇನೆ ನಮ್ಮ ಜಾತ್ರೆಯ ಹೆಸರೇ ಜನಮನ ಕಲ್ಯಾಣ ಜಾತ್ರೆ ಜನಗಳ ಮನಸ್ಸಿನ ಕಲ್ಯಾಣವಾಗಬೇಕು ನಮ್ಮ ನಾಡಿನ ಜನಗಳು ಸುಖಿಗಳಾಗಬೇಕು ಆದರ್ಶದ ಬದುಕನ್ನು ಬಾಳಬೇಕು ಅವರು ದುಶ್ಚಟಗಳಿಂದ ಇರಬೇಕು ಕೌಟುಂಬಿಕ ಜೀವನವನ್ನ ಅವರು ಚೆನ್ನಾಗಿ ಕಳಿಬೇಕು ಇವತ್ತು ಹಳ್ಳಿಗಳಲ್ಲಿ ಬಹುಶಃ ನಾವು ಒಳಹೊಕ್ಕು ನೋಡಿದಾಗ ಹಳ್ಳಿಗಳ ಪರಿಸ್ಥಿತಿ ಇವತ್ತು ಬಹಳ ಕೆಡತಾ ಇದೆ ಇದನ್ನ ಯಾವ ರಾಜಕೀಯ ನಾಯಕರು ಕೂಡ ಇವತ್ತು ಲಕ್ಷ್ಯಕ್ಕೆ ತೆಗೆದುಕೊಳ್ತಾ ಇಲ್ಲ ವ್ಯಸನಗಳು ದುಶ್ಚಟಗಳು ದೊಡ್ಡ ದೊಡ್ಡ ಮನೆತನಗಳನ್ನು ಇವತ್ತು ಹಾಳು ಮಾಡ್ತಾ ಇದ್ದಾವೆ ಹೊಲ ಮನೆಗಳ ಹಾಳಾಗ್ತಾ ಇದ್ದಾವೆ ಆ ಹಿನ್ನೆಲೆಯಲ್ಲಿ ಅದನ್ನೇ ನಾವು ಒಂದು ಗುರಿಯಾಗಿಟ್ಟುಕೊಂಡು ಈ ಸೇವಾ ಕೈಂಕರ್ಯದ ಕಲ್ಪನೆಯಲ್ಲಿ ಜನಮನ ಕಲ್ಯಾಣವಾಗಬೇಕು ಅದು ಕಲ್ಯಾಣ ಜಾತ್ರೆ ಅನ್ನುವಂತ ಒಂದು ಆಲೋಚನೆಯಲ್ಲಿ ಪ್ರತಿ ವರ್ಷವೂ ತಮ್ಮಗಳ ಸಮ್ಮುಖದಲ್ಲಿ ನಾವು ಮಾಡ್ಕೋತ ಬಂದಿದ್ದೇವೆ ಪ್ರತಿ ವರ್ಷ ತಾವು ಬಹಳ ಪ್ರೀತಿಯಿಂದ ಬಂದು ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿದಿರಿ ಮೊದಲನೇದಾಗಿ ನಾನು ಹೇಳಿದಂತೆ ಇದು ಜನಪರ ಜೀವ ಪರವಾಗಿರುವಂತ ಒಂದು ರಾಷ್ಟ್ರೀಯ ಗುರಿಯನ್ನು ಇಟ್ಟುಕೊಂಡು ಮಾಡುವಂತ ಕಾರ್ಯಕ್ರಮ ಅದರೊಟ್ಟಿಗೆ ನಮ್ಮ ಕಾರ್ಯಕ್ರಮದಲ್ಲಿ ಯಾವುದೇ ಮೂಢನಂಬಿಕೆ ಕಂದಾಚಾರಗಳಿಗೆ ಅವಕಾಶ ಇರೋದಿಲ್ಲ ನಮ್ಮ ಜಾತ್ರೆ ಇದು ಸರ್ವ ಜನಾಂಗದ ಶಾಂತಿಯ ತೋಟ ನಾವು ಮಾನವೀಯ ಮೌಲ್ಯಗಳ ಪ್ರೀತಿಯನ್ನಿಟ್ಟುಕೊಂಡು ಸರ್ವ ಸಮಾಜದ ಬಂಧುಗಳನ್ನು ಕೂಡ ನಮ್ಮ ಲಕ್ಷ್ಯಕ್ಕೆ ತಂದುಕೊಂಡು ನಾವು ಆ ಕಾರ್ಯವನ್ನ ಕಳೆದ ಹತ್ತು ವರ್ಷಗಳಿಂದ ಮಾಡ್ತಾ ಬಂದಿದ್ದೇವೆ ಅದರ ಜೊತೆಗೆ ಇವತ್ತು ಕಲ್ಯಾಣಾಶ್ರಮದಲ್ಲಿ ನಮ್ಮ ಹಳ್ಳಿಯ ಭಾಗದ ಮಕ್ಕಳಿಗಾಗಿಯೇ ಒಂದು ಶಿಕ್ಷಣ ಸಂಸ್ಥೆಯನ್ನ ನಾವು ಹುಟ್ಟಾಕಿದ್ವಿ ಕಳೆದ ಏಳು ವರ್ಷದ ಹಿಂದೆ ಬಹುಶಃ ಸಂಸ್ಥೆಯಲ್ಲಿ ಇವತ್ತು ಮಕ್ಕಳು ಬಹಳ ಅಪರೂಪವಾಗಿರುವಂತ ಶಿಕ್ಷಣವನ್ನು ಪಡ್ಕೊಳ್ತಾ ಇದ್ದಾರೆ ಮತ್ತೆ ನಮ್ಮ ಶಾಲೆಗೆ ಬರುವಂತ ಸಾಮಾನ್ಯ ವರ್ಗದ ಮಕ್ಕಳು ಕಡುಬಡವರು ಅಲೆಮಾರಿ ಜನಾಂಗದವರು ಇಂಥಲ್ಲ ಮಕ್ಕಳನ್ನ ಕಟ್ಟಿಕೊಂಡು ನಾವು ಶಾಲೆಯನ್ನ ಇವತ್ತು ನಡೆಸ್ತಾ ಇದ್ದೇವೆ ಕಳೆದ ಮೂರು ವರ್ಷಗಳಿಂದ ನಿಮಗೆಲ್ಲ ಗೊತ್ತಿರುವಂತೆ ನಮ್ಮ ಪೂಜ್ಯ ತಾಯಿಯವರ ತುಲಾಭಾರವನ್ನ ಮಾಡಿದೀವಿ ಒಂದೇ ದಿನ ಎಂಬತ್ತೆಂಟು ತುಲಾಭಾರಗಳನ್ನು ಮಾಡಿ ಅದರ ಮೌಲ್ಯವನ್ನ ಒಂದು ಕಡೆ ಕ್ರೌಢೀಕರಣ ಮಾಡಿ ಬಡ ಮಕ್ಕಳಿಗಾಗಿಯೇ ಒಂದು ಉಚಿತ ಪ್ರಸಾದ ನಿಲಯವನ್ನ ಆರಂಭ ಮಾಡಿ ಮೂರು ವರ್ಷ ಆಯಿತು ಇವತ್ತು ಐವತ್ತು ಮಕ್ಕಳು ಅವರು ಎಸ್ ಸಿ ಇರ್ಬೋದು ಎಸ್ ಟಿ ಇರ್ಬೋದು ಅಲೆಮಾರಿ ಜನಾಂಗದವರು ಇರ್ಬೋದು ಯಾವುದೇ ಮಕ್ಕಳು ನಮ್ಮಲ್ಲಿ ಬಂದ್ರೆ ಅಂತ ಮಕ್ಕಳಿಗೆ ಇವತ್ತು ಆಶ್ರಯವನ್ನು ಕೊಟ್ಟು ಮೂರು ವೇಳೆ ಪ್ರಸಾದವನ್ನು ಕೊಡುವಂತ ವ್ಯವಸ್ಥೆ ಅದರ ಜೊತೆಗೆ ಅನಾಥ ಮಕ್ಕಳನ್ನು ಕೂಡ ಇಟ್ಟುಕೊಂಡು ಇವತ್ತು ಸೇವೆ ಮಾಡುವಂತ ಕಾರ್ಯದಲ್ಲಿ ಕಲ್ಯಾಣಾಶ್ರಮ ತನ್ನ ಅಪೂರ್ವದ ಸೇವೆಗೆ ತನ್ನನ್ನ ತಾನು ಅರ್ಪಣ ಮಾಡಿಕೊಂಡಿದೆ ಇವತ್ತು ಈ ಜಾತ್ರೆಯನ್ನ ನಾವು ಪ್ರತಿ ವರ್ಷವೂ ಕೂಡ ಒಂದು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಮಾಡ್ತಾ ಬಂದಿದ್ದೇವೆ ನಮ್ಮ ಹಳ್ಳಿಗರ ಜನರಲ್ಲಿ ಧಾರ್ಮಿಕ ಮನೋಭಾವನೆ ಮೂಡಬೇಕು ಆಧ್ಯಾತ್ಮದ ಮನೋಭಾವನೆ ಮೂಡಬೇಕು ಅದರ ಜೊತೆಗೆ ನಾವೆಲ್ಲ ಒಂದಾಗಿ ಚಂದಾಗಿ ಭಾರತೀಯ ಸಂಸ್ಕೃತಿಯನ್ನ ಮೈಗೂಡಿಸಿಕೊಂಡು ಬಾಳುವಂತ ಒಂದು ಪರಂಪರೆ ಬರಬೇಕನ್ನೋದೇ ನಮ್ಮ ಒಟ್ಟು ಜಾತ್ರಾ ಮಹೋತ್ಸವದ ಉದ್ದೇಶ ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶ್ವಗುರು ಬಸವಣ್ಣನವರ ಹಾಗೂ ನನ್ನ ಪೂಜ್ಯ ಗುರುಗಳ ಭಾವಚಿತ್ರಗಳನ್ನ ಒಳಗೊಂಡಿರುವಂತ ಮತ್ತೆ ವಚನ ಧರ್ಮ ಗ್ರಂಥದ ವಚನ ಪಲ್ಲಕ್ಕಿ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಗುತ್ತದೆ ಅದರ ಜೊತೆಗೆ ಸಾಮೂಹಿಕ ಕಲ್ಯಾಣ ಮಹೋತ್ಸವವನ್ನ ಪ್ರತಿ ವರ್ಷವೂ ನಾವು ಮಾಡ್ತಾನೆ ಬಂದಿದ್ದೇವೆ ಈ ಬಾರಿನೂ ಕೂಡ ಆ ಕಾರ್ಯಕ್ರಮ ನಡೆಯುವಂತ ಅದರ ಜೊತೆಗೆ ಆದರ್ಶ ಕೃಷಿಕರಿಗೆ ಶಿಕ್ಷಕರಿಗೆ ಸಮಾಜಮುಖಿಯಾಗಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಅವರು ಪತ್ರಿಕಾ ಕ್ಷೇತ್ರದೊಳಗಿರಬಹುದು ಮತ್ತೆ ಯಾವುದೋ ಕ್ಷೇತ್ರದೊಳಗಿರಬಹುದು ಎಲ್ಲರನ್ನೂ ಕೂಡ ಕರೆದು ಅವರಿಗೊಂದು ಸೇವಾ ಭೂಷಣ ಪ್ರಶಸ್ತಿಯನ್ನು ಕೊಡುವಂತ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ ಅದು ಕೂಡ ಈ ಬಾರಿ ನಡೀತದೆ ಅದ್ರ ಜೊತೆಗೆ ನಮ್ಮ ಕಾ ಕನ್ನಡ ನಾಡಿನ ಸಾಂಸ್ಕೃತಿಕ ಹಿನ್ನೆಲೆಗಾಗಿ ಪರಿಶ್ರಮ ಪಟ್ಟವರು ಇವರೆಲ್ಲ ಹಾಗಾಗಿ ಇವರ ನೆನಪು ಸದಾ ಇರಬೇಕನ್ನೋ ಸಲುವಾಗಿ ಪ್ರತಿ ವರ್ಷ ಈ ಕಾನ್ಸೆಪ್ಟ್ ಅನ್ನು ಇಟ್ಟುಕೊಂಡು ನಾನು ಪತ್ರಿಕೆಯನ್ನು ಮಾಡಿಸ್ತೇನೆ ಇದರ ಹಿನ್ನೆಲೆ ಹರ್ದೇಕರ್ ಮಂಜಪ್ಪನವರು ಕನ್ನಡ ನಾಡಿನಲ್ಲಿ ಒಂದ್ ಸಾವಿರದ ಒಂಬೈನೂರ ಹದಿಮೂರಲ್ಲಿ ಬಸವ ಜಯಂತಿಯನ್ನ ಪ್ರಾರಂಭ ಮಾಡಿದ ಪುಣ್ಯಾತ್ಮರು ಇವರು ಇವರು ಫೋಗೋ ಹಳಕಟ್ಟಿಯವರು ಅಂತ ಹೇಳಿ ಇವರು ಇವತ್ತು ಏನಾದರೂ ನಮಗೆ ಶರಣರು ಕೊಟ್ಟಿರುವಂತ ವಚನಗಳು ನಮಗೆ ಸಿಕ್ಕಿರುವ ಇವತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ವಚನಗಳು ಅಂದ್ರೆ ಅದನ್ನ ತಮ್ಮ ಇಡೀ ಆಸ್ತಿಯನ್ನ ಮಾರಿ ವಚನ ಸಾಹಿತ್ಯವನ್ನು ಉಳಿಸುವಂತ ಬಹಳ ದೊಡ್ಡ ತ್ಯಾಗ ಮಾಡಿದವರು ಫೋಗೋ ಹಳಕಟ್ಟಿಯವರು ದೊಡ್ಡ ವಕೀಲರಿದ್ರು ಇದ್ರು ತಮ್ಮ ಊಟಕ್ಕೂ ಒಂದು ದಿನದ ತೊಂದರೆ ಆದ್ರೂ ಕೂಡ ಅದನ್ನು ಚಿಂತೆ ಮಾಡಿದಂಗೆ ತ್ಯಾಗ ಮಾಡಿದವರು ಹಾಗಾಗಿ ಇವ್ರನ್ನೆಲ್ಲ ನಾನು ನೆನವು ಮಾಡಿಕೊಂಡು ಇವರೆಲ್ಲ ಹಾನದಲ್ಲೇ ಕುಮಾರಸ್ವಾಮಿಗಳು ಇರ್ಬೋದು ನನ್ನ ಗುರುಗಳು ಇರ್ಬೋದು ಪುಟ್ಟಯ್ಯ ಜನವರು ಇರ್ಬೋದು ಇವರೆಲ್ಲರೂ ಕನ್ನಡ ನಾಡಿನ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಇಟ್ಕೊಂಡು ಬಾಲ್ಕಿ ಪಟ್ಟದ್ದೇವ್ರು ಇರ್ಬೋದು ನಾಗನೂರಿನ ಬೆಳಗಾವಿ ರುದ್ರಾಕ್ಷಿ ಮಠದ ಪೂಜ್ಯರು ಇರ್ಬೋದು ನಮ್ಮ ಸುತ್ತೂರಿನ ರಾಜೇಂದ್ರ ಮಹಾಸ್ವಾಮಿಗಳು ಇವರ ಆಶ್ರಯದಲ್ಲಿ ನಾವು ಹನ್ನೆರಡು ವರ್ಷ ಅಧ್ಯಯನ ಮಾಡಿರೋದ್ರಿಂದ ಇವರೆಲ್ಲರ ನೆನವನ್ನ ಇಟ್ಕೊಂಡು ಪೂಜ್ಯ ಸಿದ್ದೇಶ್ವರಪ್ಪಗಳು ಲಿಂಗಾನಂದ ಮಹಾಸ್ವಾಮಿಗಳು ಬಸವ ಪರಂಪರೆಯನ್ನ ಕಟ್ಟಿದವರು ಇವರೆಲ್ಲ ಹಾಗಾಗಿ ಇವರನ್ನೆಲ್ಲ ಒಳಗೊಂಡರು ಸಿದ್ಧಗಂಗಾ ಶ್ರೀಗಳು ಇವರ ನೆನಪಿನಲ್ಲಿ ಕಾರ್ಯಕ್ರಮ ನಡೆಯುತ್ತದೆ ಅದರ ಜೊತೆಗೆ ನನ್ನ ಪೂಜ್ಯ ಗುರುಗಳವರ ಪುಣ್ಯ ಸಂಸ್ಮರಣೆ ಅವರು ಚೆನ್ನಾಗಿ ಕಳಿಬೇಕು ಇವತ್ತು ಹಳ್ಳಿಗಳಲ್ಲಿ ಬಹುಶಃ ನಾವು ಒಳಹೊಕ್ಕು ನೋಡಿದಾಗ ಹಳ್ಳಿಗಳ ಪರಿಸ್ಥಿತಿ ಇವತ್ತು ಬಹಳ ಕೆಡತಾ ಇದೆ ಇದನ್ನ ಯಾವ ರಾಜಕೀಯ ನಾಯಕರು ಕೂಡ ಇವತ್ತು ಲಕ್ಷ್ಯಕ್ಕೆ ತೆಗೆದುಕೊಳ್ತಾ ಇಲ್ಲ ವ್ಯಸನಗಳು ದುಶ್ಚಟಗಳು ದೊಡ್ಡ ದೊಡ್ಡ ಮನೆತನಗಳನ್ನು ಇವತ್ತು ಹಾಳು ಮಾಡ್ತಾ ಇದ್ದಾವೆ ಫಲ ಹಾಳಾಗ್ತಾ ಇದ್ದಾವೆ ಆ ಹಿನ್ನೆಲೆಯಲ್ಲಿ ಅದನ್ನೇ ನಾವು ಒಂದು ಗುರಿಯಾಗಿಟ್ಟುಕೊಂಡು ಈ ಸೇವಾ ಕೈಂಕರ್ಯದ ಕಲ್ಪನೆಯಲ್ಲಿ ಜನಮನ ಕಲ್ಯಾಣವಾಗಬೇಕು ಅದು ಕಲ್ಯಾಣ ಜಾತ್ರೆ ಅನ್ನುವಂತ ಒಂದು ಆಲೋಚನೆಯಲ್ಲಿ ಪ್ರತಿ ವರ್ಷವೂ ತಮ್ಮಗಳ ಸಮ್ಮುಖದಲ್ಲಿ ನಾವು ಮಾಡ್ಕೋತ ಬಂದಿದ್ದೇವೆ ಪ್ರತಿವರ್ಷ ತಾವು ಬಹಳ ಪ್ರೀತಿಯಿಂದ ಬಂದು ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿದಿರಿ ಮೊದಲನೇದಾಗಿ ನಾನು ಹೇಳಿದಂತೆ ಇದು ಜನಪರ ಜೀವಪರವಾಗಿರುವಂತ ಒಂದು ರಾಷ್ಟ್ರೀಯ ಇಟ್ಟುಕೊಂಡು ಮಾಡುವಂತ ಕಾರ್ಯಕ್ರಮ ಅದರೊಟ್ಟಿಗೆ ನಮ್ಮ ಕಾರ್ಯಕ್ರಮದಲ್ಲಿ ಯಾವುದೇ ಮೂಢನಂಬಿಕೆ ಖಂಡಾಚಾರಗಳಿಗೆ ಅವಕಾಶ ಇರೋದಿಲ್ಲ ನಮ್ಮ ಜಾತ್ರೆ ಇದು ಸರ್ವ ಜನಾಂಗದ ಶಾಂತಿಯ ತೋಟ ನಾವು ಮಾನವೀಯ ಮೌಲ್ಯಗಳ ಪ್ರೀತಿಯನ್ನಿಟ್ಟುಕೊಂಡು ಸರ್ವ ಸಮಾಜದ ಬಂಧುಗಳನ್ನು ಕೂಡ ನಮ್ಮ ಲಕ್ಷ್ಯಕ್ಕೆ ತಂದುಕೊಂಡು ನಾವು ಆ ಕಾರ್ಯವನ್ನ ಕಳೆದ ಹತ್ತು ವರ್ಷಗಳಿಂದ ಮಾಡ್ತಾ ಬಂದಿದ್ದೇವೆ ಅದರ ಜೊತೆಗೆ ಇವತ್ತು ಕಲ್ಯಾಣಾಶ್ರಮದಲ್ಲಿ ನಮ್ಮ ಹಳ್ಳಿಯ ಭಾಗದ ಮಕ್ಕಳಿಗಾಗಿನೇ ಒಂದು ಶಿಕ್ಷಣ ಸಂಸ್ಥೆಯನ್ನ ನಾವು ಹುಟ್ಟಾಕಿದ್ವಿ ಕಳೆದ ಏಳು ವರ್ಷದ ಹಿಂದೆ ಬಹುಶಃ ಆ ಸಂಸ್ಥೆಯಲ್ಲಿ ಇವತ್ತು ಮಕ್ಕಳು ಬಹಳ ಅಪರೂಪವಾಗಿರುವಂತ ಶಿಕ್ಷಣವನ್ನು ಪಡ್ಕೊಳ್ತಾ ಇದ್ದಾರೆ ಮತ್ತೆ ನಮ್ಮ ಶಾಲೆಗೆ ಬರುವಂತ ಸಾಮಾನ್ಯ ವರ್ಗದ ಮಕ್ಕಳು ಕಡುಬಡವರು ಅಲೆಮಾರಿ ಜನಾಂಗದವರು ಇಂತೆಲ್ಲ ಮಕ್ಕಳನ್ನು ಕಟ್ಟಿಕೊಂಡು ನಾವು ಶಾಲೆಯನ್ನ ಇವತ್ತು ನಡೆಸ್ತಾ ಇದ್ದೇವೆ ಕಳೆದ ಮೂರು ವರ್ಷಗಳಿಂದ ನಿಮಗೆಲ್ಲ ಗೊತ್ತಿರುವಂತೆ ನಮ್ಮ ಪೂಜ್ಯ ತಾಯಿಯವರ ತುಲಾಭಾರವನ್ನು ಮಾಡಿದೀವಿ ಒಂದೇ ದಿನ ಎಂಬತ್ತೆಂಟು ತುಲಾಭಾರಗಳನ್ನ ಮಾಡಿ ಅದರ ಮೌಲ್ಯವನ್ನ ಒಂದು ಕಡೆ ಕ್ರೌಢೀಕರಣ ಮಾಡಿ ಬಡ ಮಕ್ಕಳಿಗಾಗಿನೇ ಒಂದು ಉಚಿತ ಪ್ರಸಾದ ನಿಲಯವನ್ನು ಆರಂಭ ಮಾಡಿ ಮೂರು ವರ್ಷ ಆಯಿತು ಇವತ್ತು ಐವತ್ತು ಮಕ್ಕಳು ಅವರು ಎಸ್ ಸಿ ಇರ್ಬೋದು ಎಸ್ ಟಿ ಇರ್ಬೋದು ಅಲೆಮಾರಿ ಜನಾಂಗದವರು ಇರ್ಬೋದು ಯಾವುದೇ ಮಕ್ಕಳು ನಮ್ಮಲ್ಲಿ ಬಂದ್ರೆ ಅಂತ ಮಕ್ಕಳಿಗೆ ಇವತ್ತು ಆಶ್ರಯವನ್ನು ಕೊಟ್ಟು ಮೂರು ವೇಳೆ ಪ್ರಸಾದವನ್ನು ಕೊಡುವಂತ ವ್ಯವಸ್ಥೆ ಅದರ ಜೊತೆಗೆ ಅನಾಥ ಮಕ್ಕಳನ್ನು ಕೂಡ ಇಟ್ಟುಕೊಂಡು ಇವತ್ತು ಸೇವೆ ಮಾಡುವಂತ ಕಾರ್ಯದಲ್ಲಿ ಕಲ್ಯಾಣಾಶ್ರಮ ತನ್ನ ಅಪೂರ್ವದ ಸೇವೆಗೆ ತನ್ನನ್ನ ತಾನು ಅರ್ಪಣ ಮಾಡಿಕೊಂಡಿದೆ ಇವತ್ತು ಈ ಜಾತ್ರೆಯನ್ನ ನಾವು ಪ್ರತಿ ವರ್ಷವೂ ಕೂಡ ಒಂದು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಮಾಡ್ತಾ ಬಂದಿದ್ದೇವೆ ನಮ್ಮ ಹಳ್ಳಿಗರ ಜನರಲ್ಲಿ ಧಾರ್ಮಿಕ ಮನೋಭಾವನೆ ಮೂಡಬೇಕು ಆಧ್ಯಾತ್ಮದ ಮನೋಭಾವನೆ ಮೂಡಬೇಕು ಅದರ ಜೊತೆಗೆ ನಾವೆಲ್ಲ ಒಂದಾಗಿ ಚಂದಾಗಿ ಭಾರತೀಯ ಸಂಸ್ಕೃತಿಯನ್ನ ಮೈಗೂಡಿಸಿಕೊಂಡು ಬಾಳುವಂತ ಒಂದು ಪರಂಪರೆ ಬರಬೇಕನ್ನೋದೇ ನಮ್ಮ ಒಟ್ಟು ಜಾತ್ರಾ ಮಹೋತ್ಸವದ ಉದ್ದೇಶ ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶ್ವಗುರು ಬಸವಣ್ಣನವರ ಹಾಗೂ ನನ್ನ ಪೂಜ್ಯ ಗುರುಗಳ ಭಾವಚಿತ್ರಗಳನ್ನ ಒಳಗೊಂಡಿರುವಂತ ಮತ್ತೆ ವಚನ ಧರ್ಮ ಗ್ರಂಥದ ವಚನ ಪಲ್ಲಕ್ಕಿ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಗುತ್ತದೆ ಅದ್ರ ಜೊತೆಗೆ ಸಾಮೂಹಿಕ ಕಲ್ಯಾಣ ಮಹೋತ್ಸವವನ್ನ ಪ್ರತಿ ವರ್ಷವೂ ನಾವು ಮಾಡ್ತಾನೆ ಬಂದಿದ್ದೇವೆ ಈ ಬಾರಿನೂ ಕೂಡ ಆ ಕಾರ್ಯಕ್ರಮ ನಡೆಯುವಂತ ಅದರ ಜೊತೆಗೆ ಆದರ್ಶ ಕೃಷಿಕರಿಗೆ ಶಿಕ್ಷಕರಿಗೆ ಸಮಾಜಮುಖಿಯಾಗಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಅವರು ಪತ್ರಿಕಾ ಕ್ಷೇತ್ರದೊಳಗಿರಬಹುದು ಮತ್ತೆ ಯಾವುದೋ ಕ್ಷೇತ್ರದೊಳಗಿರಬಹುದು ಎಲ್ಲರನ್ನೂ ಕೂಡ ಕರೆದು ಅವರಿಗೊಂದು ಸೇವಾ ಭೂಷಣ ಪ್ರಶಸ್ತಿಯನ್ನು ಕೊಡುವಂತ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ ಅದು ಕೂಡ ಈ ಬಾರಿ ನಡೀತದೆ ಅದ್ರ ಜೊತೆಗೆ ನಮ್ಮ ಕಾ ಕನ್ನಡ ನಾಡಿನ ಸಾಂಸ್ಕೃತಿಕ ಹಿನ್ನೆಲೆಗಾಗಿ ಪರಿಶ್ರಮ ಪಟ್ಟವರು ಇವರೆಲ್ಲ ಹಾಗಾಗಿ ಇವರ ನೆನಪು ಸದಾ ಅನ್ನೋ ಸಲುವಾಗಿ ಪ್ರತಿ ವರ್ಷ ಈ ಕಾನ್ಸೆಪ್ಟ್ ಅನ್ನು ಇಟ್ಟುಕೊಂಡು ನಾನು ಪತ್ರಿಕೆಯನ್ನು ಮಾಡಿಸ್ತೇನೆ ಇದರ ಹಿನ್ನೆಲೆ ಹರ್ವೇಕರ್ ಮಂಜಪ್ಪನವರು ಕನ್ನಡ ನಾಡಿನಲ್ಲಿ ಒಂದ್ ಸಾವಿರದ ಒಂಬೈನೂರ ಹದಿಮೂರಲ್ಲಿ ಬಸವ ಜಯಂತಿಯನ್ನು ಪ್ರಾರಂಭ ಮಾಡಿದ ಪುಣ್ಯಾತ್ಮರು ಇವರು ಇವರು ಸೋಗ ಹಳಕಟ್ಟಿಯವರು ಅಂತ ಹೇಳಿ ಇವರು ಇವತ್ತೇನಾದ್ರು ನಮಗೆ ಶರಣರು ಕೊಟ್ಟಿರುವಂತ ವಚನಗಳು ನಮಗೆ ಸಿಕ್ಕಿಗಳು ಇವತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ವಚನಗಳು ಅಂದ್ರೆ ಅದನ್ನ ತಮ್ಮ ಇಡೀ ಆಸ್ತಿಯನ್ನ ಮಾರಿ ವಚನ ಸಾಹಿತ್ಯವನ್ನು ಉಳಿಸುವಂತ ಬಹಳ ದೊಡ್ಡ ತ್ಯಾಗ ಮಾಡಿದವರು ಹೋಗುವ ಹಳಕಟ್ಟಿಯವರು ದೊಡ್ಡ ವಕೀಲರು ಇವರು ತಮ್ಮ ಊಟಕ್ಕೂ ಒಂದು ದಿನದ ತೊಂದರೆ ಆದ್ರೂ ಕೂಡ ಅದನ್ನ ಚಿಂತೆ ಮಾಡಿದಲ್ಲಿ ತ್ಯಾಗ ಮಾಡಿದವರು ಹಾಗಾಗಿ ಇವ್ರನ್ನೆಲ್ಲ ನಾನು ನೆನವು ಮಾಡಿಕೊಂಡು ಇವರೆಲ್ಲ ಹಾನದಲ್ಲ ಕುಮಾರಸ್ವಾಮಿಗಳು ಇರ್ಬೋದು ನನ್ನ ಗುರುಗಳು ಇರ್ಬೋದು ಕೊಟ್ಟಯ್ಯ ಅಜ್ಜನವರು ಇರ್ಬೋದು ಇವರೆಲ್ಲರೂ ಕನ್ನಡ ನಾಡಿನ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಇಟ್ಟುಕೊಂಡು ಬಾಲ್ಕೆ ಪಟ್ಟದ್ದೇವ್ರು ಇರ್ಬೋದು ನಾಗನೂರಿನ ಬೆಳಗಾವಿ ರುದ್ರಾಕ್ಷಿ ಮಠದ ಪೂಜ್ಯರು ಇರ್ಬೋದು ನಮ್ಮ ಸುತ್ತೂರಿನ ರಾಜೇಂದ್ರ ಮಹಾಸ್ವಾಮಿಗಳು ಇವರ ಆಶ್ರಯದಲ್ಲಿ ನಾವು ಹನ್ನೆರಡು ವರ್ಷ ಅಧ್ಯಯನ ಮಾಡಿರೋದ್ರಿಂದ ಇವರೆಲ್ಲರ ನೆನಪನ್ನಿಟ್ಟುಕೊಂಡು ಪೂಜ್ಯ ಸಿದ್ದೇಶ್ವರಪ್ಪಗಳು ಲಿಂಗಾನಂದ ಮಹಾಸ್ವಾಮಿಗಳು ಬಸವ ಪರಂಪರೆಯನ್ನ ಕಟ್ಟಿದವರು ಇವರೆಲ್ಲ ಹಾಗಾಗಿ ಇವರನ್ನೆಲ್ಲ ಒಳಗೊಂಡ್ರು ಸಿದ್ಧಗಂಗಾ ಶ್ರೀಗಳು ಇವರ ನೆನಹಿನಲ್ಲಿ ಈ ಕಾರ್ಯಕ್ರಮ ನಡೆಯುತ್ತದೆ ಅದರ ಜೊತೆಗೆ ನನ್ನ ಪೂಜ್ಯ ಗುರುಗಳವರ ಪುಣ್ಯ ಸಂಸ್ಮರಣೆ ಡಾಕ್ಟರ್ ಮಹಂತಪ್ಪಗಳದು ಅವರ ನೆನಹಿನಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನ ನಾವು ನೆರವೇರಿಸ್ತಾ ಇದ್ದೇವೆ ನಾಳೆ ಸರಿಯಾಗಿ ಸಾಯಂಕಾಲ ಏಳು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೆ ನಾಲ್ಕು ದಿನಗಳ ಕಾಲ ವಚನ ದರ್ಶನ ಆಧ್ಯಾತ್ಮ ಪ್ರವಚನ ಅದು ನಾಳೆ ಸಂಜೆಯಿಂದ ಆರಂಭವಾಗ್ತದೆ ಅಲ್ಲಿ ಸಂಗೀತ ಸಾಹಿತ್ಯ ಚಿಂತನ ಎಲ್ಲ ಸಾಗುವಂತಹದ್ದು ಅದರ ಜೊತೆಗೆ ಆ ಇಪ್ಪತ್ಮೂರನೇ ತಾರೀಕು ಬೆಳಗ್ಗೆ ಪಲ್ಲಕ್ಕಿ ಉತ್ಸವ ಅಂದೇ ವಿಶೇಷವಾಗಿರುವಂತಹ ಸಾಮೂಹಿಕ ಕಲ್ಯಾಣ ಮಹೋತ್ಸವ ಅದರ ಜೊತೆಗೆ ವಚನ ವಸಂತೋತ್ಸವ ಧರ್ಮಸಭೆ ಅನ್ನುವುದನ್ನ ಈ ಬಾರಿ ಸಾಯಂಕಾಲ ಮಳೆಗಾಲ ಇರುವುದರಿಂದ ಸಂಜೆ ಸಭೆ ಇರುವುದಿಲ್ಲ ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ಮದುವೆ ಜೊತೆಗೆ ಪಲ್ಲಕ್ಕಿ ಜೊತೆಗೇನೆ ಧರ್ಮಸಭೆಯನ್ನ ಮಾಡಿ ಮಧ್ಯಾಹ್ನ ಮೂರು ಗಂಟೆಗೆ ಈ ಕಾರ್ಯಕ್ರಮವನ್ನ ನಾವು ಮುಕ್ತಾಯ ಮಾಡುವಂತ ವ್ಯವಸ್ಥೆಯಲ್ಲಿದ್ದೇವೆ ನಾಲ್ಕು ದಿನ ಸಂಜೆ ಪ್ರವಚನ ವಿಶೇಷ ಕಾರ್ಯಕ್ರಮ ಮಧ್ಯಾಹ್ನದಲ್ಲಿ ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಹೀಗೆ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬೆಳಕಲ್ಲಿನ ಮಹಾಂತಪ್ಪುಗಳು ನಮ್ಮ ಬೆಳಗಾವಿ ರುದ್ರಾಕ್ಷಿ ಮಠದ ಅಲ್ಲಮ್ಮ ಪ್ರಭು ಸ್ವಾಮಿಗಳು ನಮ್ಮ ನಂದುವಡಗಿ ಶ್ರೀಗಳು ಅದರ ಜೊತೆಗೆ ನಮ್ಮ ಈ ಭಾಗದ ಎಲ್ಲಾ ಪೂಜ್ಯರನ್ನು ಒಳಗೊಂಡು ನಮ್ಮ ಅಥಣಿ ಮೋಟಿಗೆ ಮಠದ ಪೂಜ್ಯರ ಅಧ್ಯಕ್ಷತೆಯಲ್ಲಿ ಎಲ್ಲ ಕಾರ್ಯಕ್ರಮಗಳು ಸಾಗಿ ಬರ್ತವೆ ನಮ್ಮ ಭಾಗದ ಎಲ್ಲ ರಾಜಕೀಯ ಗಣ್ಯ ಮಾನ್ಯರೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ನಾವು ಆಹ್ವಾನವನ್ನು ಮಾಡಿದ್ದೇವೆ ಅವರೆಲ್ಲರೂ ಪಾಲ್ಗೊಳ್ಳುತ್ತಾರೆ ಅದರ ಜೊತೆಗೆ ನನ್ನೂರಿನ ಮುದುಗಲ್ಲಿನ ಬಹಳಷ್ಟು ಜನ ಭಕ್ತಾದಿಗಳು ಪ್ರತಿ ವರ್ಷವೂ ಕೂಡ ತನುಮನ ದನದಿಂದ ಇವರು ದಾಸೋಹವನ್ನು ಮಾಡ್ತಾರೆ ಅವರ ಸಹಕಾರ ನಮಗೆ ಬಹಳ ದೊಡ್ಡದು ಅವರು ತೆರೆಮರೆಯಲ್ಲಿ ಇದ್ದುಕೊಂಡು ನಮ್ಗೆಲ್ಲ ಮಾಡ್ತಾರೆ ನಾನು ವಿಶೇಷ ಎಲ್ಲಾ ತನೇನು ಭಿಕ್ಷೆಯನ್ನು ಬೇಡುವಂತ ವ್ಯವಸ್ಥೆಯಲ್ಲಿ ಇಲ್ಲ ಅದನ್ನ ಯಾವಾಗಲೂ ನಾವು ಮಾಡೋದಿಲ್ಲ ನಮಗೆ ಏನು ಬೇಕಾಗಿರ್ತದೆ ಅದನ್ನೇ ಸಂಪನ್ಮೂಲವನ್ನು ಬಳಸಿಕೊಂಡು ಆದರ್ಶವಾಗಿ ಇದನ್ ಮಾಡುವಂತ ವ್ಯವಸ್ಥೆಯಲ್ಲಿ ನಾವಿದ್ದೇವೆ